ಅಗತ್ಯ ವಸ್ತುಗಳ ನಿರಂತರ ಬೆಲೆ ಏರಿಕೆ, ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ, ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡಿರುವುದನ್ನು ಖಂಡಿಸಿ ಹಾಗೂ ಹದಿನೆಂಟು ಬಿಜೆಪಿ ಶಾಸಕರ ಅಮಾನತು ವಿರೋಧಿಸಿ ನಗರದಲ್ಲೂ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಬಿಜೆಪಿ ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಚಂದ್ರು, ರಾಜ್ಯ ಸರ್ಕಾರವು ನಿರಂತರವಾಗಿ ಡೀಸೆಲ್ ಮತ್ತು ಹಾಲಿನ ದರ ಸೇರಿದಂತೆ ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿದ್ದು, ಮಧ್ಯಮ ಮತ್ತು ಬಡ ಜನರು ಜೀವನ ನಡೆಸಲು ದುಸ್ತರವಾಗಿದೆ. ಅಲ್ಲದೆ ಮುಸ್ಲಿಮರಿಗೆ ಗುತ್ತಿಗೆ ಕಾಮಗಾರಿಯಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡುತ್ತಿರುವುದು ಅಸಂವಿಧಾನವಾಗಿದೆ. ಏಕೆಂದರೆ ಧರ್ಮಾಧಾರಿತ ಮೀಸಲಾತಿಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಎಸ್ಎಸ್ಪಿ, ಟಿಎಸ್ಪಿಗೆ ಮೀಸಲಿಟ್ಟ ಹಣವನ್ನು ದುರ್ಬಳಕೆ ಮಾಡಲಾಗುತ್ತಿದೆ. ವಿಧಾನಸಭೆಯಲ್ಲಿ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಅಮಾನತು ಮಾಡುವ ಮೂಲಕ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿ ಶಾಸಕರ ಹಕ್ಕನ್ನ ಮೊಟಕುಗೊಳಿಸಲಾಗಿದೆ. ಸ್ಪೀಕರ್ ಅವರ ನಡೆ ಸಂವಿಧಾನ ಬಾಹಿರ. ಕಾಂಗ್ರೆಸ್ ಸರ್ಕಾರದ ಸಂವಿಧಾನ ಮತ್ತು ಜನವಿರೋಧಿ ನೀತಿಗಳನ್ನ ಬಿಜೆಪಿ ಉಗ್ರವಾಗಿ ವಿರೋಧಿಸುತ್ತದೆ. ಗ್ಯಾರಂಟಿ ಸರಿದೂಗಿಸಲು ಇಂತಹ ನಿರ್ಧಾರಗಳು ಸಾಮಾನ್ಯ ಜನರಿಗೆ ಹೊರೆಯಾಗಲಿದೆ. ರಾಜ್ಯ ಸರ್ಕಾರದ ಈ ಎಲ್ಲ ಜನವಿರೋಧಿ ನೀತಿಗಳನ್ನ ಜಿಲ್ಲಾಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವರಿಕೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದ ದಿನದಿಂದ ಇಲ್ಲಿಯ ತನಕ ಕೂಡ ಜನನೀತಿ ಧೋರಣೆಯನ್ನು ಅನುಸರಿಸ್ತಾ ಬರ್ತಾ ಇದೆ. ಎಸ್ ಸಿ ಎಸ್ ಟಿ ಫಂಡನ್ನು ಗ್ಯಾರಂಟಿಗೆ ಬಳಸ್ಕೊಂಡ್ರು. ಈಗ ರೈತಾಪಿ ವರ್ಗ ಹಾಗೂ ಡೀಸೆಲ್ ಮತ್ತು ಪೆಟ್ರೋಲ್ ದರವನ್ನು ಏರಿಸಿರೋಂಥದ್ದು ಖಂಡನೀಯ. ಕಾರಣ, ಅದನ್ನೇ ನಂಬ್ಕೊಂಡು ಸಾವಿರಾರು ಕೋಟಿ ಜನ ಈ ರಾಜ್ಯದಲ್ಲಿ, ದೇಶದಲ್ಲಿ ಅವಲಂಬಿತವಾಗಿ ಬದುಕು ನಡೆಸ್ಕೊಳ್ತಾರೆ. ಆಟೋ ಇರ್ಬೋದು, ಲಾರಿ ಇರ್ಬೋದು, ಸಣ್ಣ ಪುಟ್ಟ ಗಾಡಿಗಳಿರ್ಬೋದು, ಅದರಿಂದ ಅವರ ಸಂಸಾರ ನಡೀತಿರ್ತದೆ. ಹಾಗಾಗಿ ಒಂದು ತಿಂಗಳಲ್ಲಿ ಕಮ್ಮಿ ಕಮ್ಮಿ ಏಳರಿಂದ ಏಳುವರೆ ಸಾವಿರ ಡೀಸೆಲ್ ಹಾಕುವಂಥವ್ರು, ಎರಡು ಸಾವಿರ ಡೀಸೆಲ್ ಹಾಕುವಂಥವ್ರು, ಒಂದೂವರೆ ಸಾವಿರ ಡೀಸೆಲ್ ಹಾಕುವಂಥವ್ರ ಹೊಟ್ಟೆ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ಈ ರೀತಿ ಹೊರೆಯನ್ನು ಏರಿಸಿ ಹಿಂದೆ ರೈತರ ಆತ್ಮಹತ್ಯೆ ಅಂಥೇಳಿ ಭಾಳ ಕಠಿಣವಾದ ಪರಿಸ್ಥಿತಿ ರಾಜ್ಯದಲ್ಲಿತ್ತು. ಆದರೆ ಇವತ್ತು ವರ್ತಕರ ಮೇಲೆ, ವ್ಯಾಪಾರಸ್ಥರ ಮೇಲೆ, ಸಾಮಾನ್ಯವಾಗಿ ನಡೆದಾಡುವಂಥ ಜನರ
ಪ್ರತಿಭಟನೆಯಲ್ಲಿ ಬಿಜೆಪಿ ನಗರಾಧ್ಯಕ್ಷ ಯೋಗೇಶ್ ಗೌಡ, ಮುಖಂಡರಾದ ವಿಜಯಲಕ್ಷ್ಮಿ ಅಂಜನಪ್ಪ, ಶೋಭನ್ ಬಾಬು, ಬಿಎಚ್ ನಾರಾಯಣಗೌಡ, ಪ್ರಸನ್ನಕುಮಾರ್, ಎಸ್ಟಿ ಚಂದ್ರು, ರತೀಶ್, ರಾಜೀವ್ ಮೊದಲಾದವರು ಹಾಜರಿದ್ದರು.